ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, skanda Creatersಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಎಲ್ಲ ಮುಗ್ದೋಯ್ತು, ಆದರೆ ದೀಪಾವಳಿಯ ಸಂಭ್ರಮವನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ದೀಪಾವಳಿ ಸಿಂಪಲ್ ಆ್ಯಂಡ್ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ನೋಡಿ, ನಾವು 3 ದಿನ ಹಬ್ಬ ಇತ್ತು, ಸೋಮವಾರ, ಮಂಗಳವಾರ, ಬುಧವಾರ. ಮೊದಲನೇ ದಿನ ಸೋಮವಾರ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮನೆ ಮುಂದೆ ರಂಗೋಲಿ ಬರೆದು ಅದಕ್ಕೆಲ್ಲ ಬಣ್ಣ ಹಚ್ಚಿ ಅಲಂಕಾರ ಮಾಡಿದು. ಮತ್ತು ಮಂಗಳವಾರ ರಾತ್ರಿ ದಿನ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಿದೆವು. ಮನೆಯಲ್ಲಿ ಲಕ್ಷ್ಮೀ ಪೂಜೆನ ಕೆಲವರು ತುಂಬ ಅದ್ಧೂರಿಯಾಗಿ ಲಕ್ಷ್ಮೀನ ಕೂರಿಸಿ ಲಕ್ಷ್ಮೀ ಮುಖವಾಡ ಹಾಕಿ ಆ ತಾಯಿಗೆ ಒಡವೆ ಮತ್ತು ಸೀರೆ ಎಲ್ಲ ಧರಿಸಿ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಈ ಸಲ ಅಷ್ಟೇನು ಗ್ರ್ಯಾಂಡಾಗಿ ಮಾಡಲಿಲ್ಲ, ಸಿಂಪಲ್ಲಾಗಿ ಮಾಡಿದ್ರೂ ತುಂಬ ವಿಶೇಷವಾಗಿ ಸೂಪರಾಗಿ ಇತ್ತು ಅಂತ ಹೇಳ್ಬೋದು. ನಮ್ಮನೆ ಲಕ್ಷ್ಮಿಗೆ ಬಾಳೆದೆಲೆ ಹಾಸಿ ಅದ್ರ ಮೇಲೆ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ಒಂದು ಕಳಸನ ಇಟ್ಟು ಕಳಸದ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಹೂಗಳೆಲ್ಲ ಮಡಿಸಿ ಮತ್ತು ಲಕ್ಷ್ಮಿಗೆ ಬಾಗಿನವಾಗಿ ಬಳೆ, ಅರಿಶಿನ ಕುಂಕುಮ, ಎಲೆಟ್ಕೆ ಹೂವು ಎಲ್ಲ ಇಟ್ಟು ನಾವು ಸಿಂಪಲ್ಲಾಗಿ ಪೂಜೆ ಮಾಡಿದ್ರೂ ಕೂಡ ಭಕ್ತಿಯಿಂದ ನೈವೇದ್ಯಕ್ಕೆ ಅಂತ ಕರ್ಜಿಕಾಯಿ ಮತ್ತು ರವೆ ಉಂಡೆನ ಮಾಡಿದ್ದು, ಪ್ರಸಾದವಾಗಿ ಮಾಡಿ ಪೂಜೆ ಮಾಡಿದ್ದು. ಲಕ್ಷ್ಮೀ ಪೂಜೆ ಸಿಂಪಲ್ಲಾಗಿದ್ದರೂ ತುಂಬ ಸೂಪರಾಗಿ ಆಯಿತು ಅಂತ ಹೇಳ್ಬೋದು. ನಾವೇನು ಮುಖವಾಡ ಮತ್ತು ಸೀರೆ ಒಡವೆ ಯಾವುದು ಧರಿಸಿರಲಿಲ್ಲ, ಬರೀ ತೆಂಗಿನಕಾಯಿ ಕಳಸನ ಇಟ್ಟು ಪೂಜೆ ಮಾಡಿದ್ವು. ಮನೆ ಮಂದಿ ಎಲ್ಲ ಲಕ್ಷ್ಮಿಗೆ ಆರತಿ ಮಾಡಿ ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿದ ಮೇಲೆ ನಾವು ಅಮಾವಾಸ್ಯೆ ದಿನ ತುಂಬ ಕತ್ತಲೆ ಇರುತ್ತೆ. ಜೊತೆಗೆ ದೀಪಾವಳಿ ಅಂದರೆ ದೀಪಗಳ ಹಬ್ಬ ಅಂತ ಎಲ್ರಿಗೂ ಗೊತ್ತು. ದೀಪಗಳನ್ನ ಹೆಚ್ಚಾಗಿ ಬೆಳಗಿದ್ರೇ ಅದಕ್ಕೆ ಒಂದು ವಿಶೇಷ ಅಂತ ಹೇಳ್ಬೋದು. ನಾವು ದೀಪಗಳೆಲ್ಲ ರೆಡಿ ಮಾಡಿಕೊಂಡು, ಯಾಕಂದರೆ ಮನೆಯಿಂದ ಹೊರಗಡೆ ದೀಪ ಹಚ್ಚೋಕ್ಕೆ ವಿಶೇಷವಾಗಿ ಬೇಕಾಗಿತ್ತು. ತುಂಬ ದೀಪಗಳನ್ನ ತಂದು ಅದಕ್ಕೆ ಬತ್ತಿ ಎಣ್ಣೆ ಎಲ್ಲ ಹಾಕಿ ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡು, ಖಂಡಿತ ನಮ್ಮ ಹಿರಿಯರು ಎಷ್ಟು ವಿಶೇಷವಾಗಿ ಒಂದು ವಿಶಿಷ್ಟವಾದ ಹಬ್ಬ ಆಚರಣೆನ ಮಾಡಿದ್ದಾರೆ ಯಾಕೆ ಅಂತ ಇವಾಗ ತಿಳಿಯುತ್ತದೆ. ಅಮಾವಾಸ್ಯೆ ಅಂದರೆ ತುಂಬ ಕತ್ತಲಿರ್ತದೆ. ಆ ಕತ್ತಲೆನ ಹೋಗಲಾಡಿಸೋಕ್ಕೋಸ್ಕರ ನಾವು ದೀಪಗಳನ್ನ ಹಚ್ಚಿ ನಮ್ಮ ಮನೆಯಲ್ಲಿ ಮನಸ್ಸಲ್ಲಿ ಪ್ರತಿಯೊಬ್ಬರ ಬಾಳಲ್ಲೂ ದೀಪ ಇದೇ ರೀತಿ ಬೆಳಗಬೇಕು ಅಂತ ಎಲ್ಲ ಮಾಡಿರೋ ಹಬ್ಬ ಆಚರಣೆಗಳನ್ನ ನಾವು ಖಂಡಿತ ನಡೆಸ್ಕೊಂಡು ಹೋಗಬೇಕು ಮುಂದೆನೂ ಕೂಡ. ಮನೆಯ ಗೋಡೆ ಸುತ್ತ ಪ್ರತಿಯೊಂದು ಗೋಡೆ ಮೇಲೂ ಕಿಟಕಿ ಮೇಲೂ ನಾವು ದೀಪಗಳನ್ನ ಒಂದೊಂದಾಗಿ ಇಟ್ಕೊತಾ ಬಂದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ದೀಪಗಳ ಹಬ್ಬ ಅನ್ನೋದಕ್ಕೆ ಒಂದು ಅರ್ಥ ಸಿಕ್ದಂಗಾಯ್ತು ಇವತ್ತಿಗೆ. ತುಂಬ ಚೆನ್ನಾಗಿತ್ತು ದೀಪಾವಳಿ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆಯ ಜೊತೆಗೆ ನಾವು ದೀಪವನ್ನು ಬೆಳಗಿ ಸಂಭ್ರಮಾಚರಣೆಯನ್ನು ಮಾಡ್ದು. ಮತ್ತು ನನ್ನ ಮಗ ಎಲ್ಲ ಕಡೆ ಹೋದಂಥ ದೀಪಗಳನ್ನ ಮತ್ತೆ ಮತ್ತೆ ಹಚ್ಚುತ್ತಾ ಇದ್ದ. ಇದು ನೆಕ್ಸ್ಟ್ ಡೇ ನಾವು ಈ ಪಿತೃಪಕ್ಷನ ನಾವು ದೀಪಾವಳಿ ಹಬ್ಬದ ದಿನ ಪಿತೃಗಳಿಗೆ ಎಡೆ ಇಡೋಕ್ಕೆ ಅಂತ ನಾವು ತಿಂಡಿಗಳನ್ನ ಮಾಡಬೇಕು. ತಿಂಡಿ ಮಾಡಿ ಬಗೆ ಬಗೆ ತಿಂಡಿ ತಿನಿಸುಗಳನ್ನ ಮಾಡಿ ಹಬ್ಬದ ಅಡುಗೆ ಮಾಡಿ ಅವ್ರಿಗೆ ಎಡೆಯನ್ನು ಇಡಬೇಕು. ಅದರಿಂದ ನಮ್ಮ ಪಿತೃಗಳು ಏನೇನು ಇಷ್ಟಪಡ್ತಾಯಿದ್ರೋ ಆ ರೀತಿ ತಿಂಡಿಗಳನ್ನ ನಾವು ಮಾಡಿ ಅವರಿಗೆ ಪಿತೃಗಳಿಗೆ ಊಟ ಬಡಿಸೋದು ಅಂತ ಹೇಳ್ತಾರೆ. ಕೆಲವೊಬ್ಬರು ಅಮಾವಾಸ್ಯೆಗಿಂತ ಮುಂಚೆ ಎಲ್ಲ ಮಾಡಿರ್ತಾರೆ ಪಿತೃಪಕ್ಷನ, ಆದರೆ ನಮ್ಮ ಮನೆಗಳಲ್ಲಿ ದೀಪಾವಳಿಗಳಲ್ಲಿ ಮಾಡ್ತಾರೆ. ಅದರಿಂದ ಹಿಂದಿಂದ ಯಾವ ರೀತಿ ನಡ್ಕೊಂಡು ಬಂದಿದೆ ಅದೇ ರೀತಿ ನಾವು ಮಾಡಬೇಕು. ದೀಪಾವಳಿಯಲ್ಲಿ ನಾವು ಹಿರಿಯರಿಗೆ ಅಂದರೆ ಸತ್ತಂಥ ತಾತ ಮುತ್ತಾತ ಅವರ ಮಕ್ಕಳು ಯಾರಾದರೂ ತೀರೋಗಿರೋರಿದ್ದರೆ ಅವ್ರಿಗೆಲ್ಲರಿಗೂ ನಾವು ಊಟನ ಬಡಿಸೋವಂಥ ಕಾರ್ಯಕ್ರಮ ಇತ್ತು. ಅದರಿಂದ ಅವ್ರಿಗೆ ಇಷ್ಟವಾದಂಥ ತಿಂಡಿ ತಿನಿಸುಗಳನ್ನ ಮನೆಯಲ್ಲೇ ಎಲ್ಲ ಅಂದರೆ ಮೀಸಲಾಗಿ, ಅಂದರೆ ಯಾರೂ ಕೂಡ ಅದನ್ನು ಟೇಸ್ಟ್ ಮಾಡಬಾರ್ದು, ಅವರಿಗೆ ಎಡೆ ಇಡೋವರೆಗೂ ಯಾರೂ ಟೇಸ್ಟ್ ಮಾಡಬಾರ್ದು ಅಂತ ನಾವು ಒಂದು ಅಳತೆಲಿ ಮಾಡಿಕೊಂಡು ಕೆಲವೊಂದು ತಿಂಡಿಗಳನ್ನ ಮಾಡ್ದು. ಹಿಂದಿನ ಕಾಲದಲ್ಲಿ 12 ಬಗೆ, 24 ಬಗೆ, 30 ಥರ ತಿಂಡಿಗಳೆಲ್ಲ ಮಾಡ್ತಿದ್ರಂತೆ. ನಾವು ಅಷ್ಟೆಲ್ಲ ಮಾಡೋಕ್ಕಾಗಲ್ಲ, ಸದ್ಯಕ್ಕೆ ಇಷ್ಟು ನಮ್ಮ ತಿಳಿದಷ್ಟು ಮಾಡಿದ್ದೀವಿ. ಮೇಯ್ನಾಗಿ ಈ ಹಬ್ಬಕ್ಕೆ ಚಕ್ಲಿ ಮಾಡಬೇಕು. ಚಕ್ಲಿ ಎಲ್ರಿಗೂ ಇಷ್ಟಪಡೋವಂಥ ತಿಂಡಿನೇ. ಮೊದಲು ನಾವು ಚಕ್ಲಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಚಕ್ಲಿ ಎಲ್ಲ ಆದಮೇಲೆ ನೋಡಿ ಸಿಂಪಲ್ಲಾಗಿ ಎಡೆಗೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಕಿದ ತಿಂಡಿಗಳೆಲ್ಲ ಮಾಡಿದ್ದೀವಿ. ನಾನು ಕೆಲವೊಂದು ತಿಂಡಿಗಳನ್ನಲ್ಲಿ ಶೋ ಮಾಡ್ತೀನಿ. ಅಷ್ಟು ತಿಂಡಿಗಳನ್ನ ನಮ್ಮ ಮನೇಲಿ ಹಬ್ಬಕ್ಕೆ ಅಂತ ಮಾಡಿದ್ದು. ಅದನ್ನೆಲ್ಲ ಎಡೆ ಹತ್ತಿರ ಅಂದರೆ ಅವ್ರಿಗೆ ಊಟ ಬಡಿಸೋ ಹತ್ತಿರ ಎಲ್ಲ ಇಟ್ಟು ಅಂತ ಹೇಳ್ತೀನಿ. ನೋಡಿ ಚಕ್ಲಿ ಆದಮೇಲೆ ನಾನಿಲ್ಲಿ ಕರ್ಜಿಕಾಯಿ ಅಂತಾರೆ. ಇದಕ್ಕೆ ಒಂದು ಸಕ್ಕರೆ ಮತ್ತು ಕೊಬ್ಬರಿ ಮತ್ತು ಕಡಲೆ ಪುಡಿ ಈ ಥರ ಎಳ್ಳು ಎಲ್ಲ ಸೇರಿಸಿ ಒಂದು ಮೈದಾ ಹಿಟ್ಟಲ್ಲಿ ಪೂರಿ ಥರ ಲಟ್ಟಿಸಿ ಮಾಡೋ ಅಂಥದ್ದು. ಇದು ಕರ್ಜಿಕಾಯಿ ಅಂತೀವಿ ನಾವು.
ಈ ಕರ್ಜಿಕಾಯಿ ಸ್ವೀಟ್ ಐಟಮ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ, ಹೆಚ್ಚು ಸಿಹಿ ಇರಲ್ಲ, ಕಡಿಮೆ ಸ್ವೀಟಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಮತ್ತು ದೇವರ ನೈವೇದ್ಯಕ್ಕೂ ಕೂಡ ಈ ಕರ್ಜಿಕಾಯಿನ ಮಾಡ್ಬೋದು. ನೆಕ್ಸ್ಟ್ ನೋಡಿ ನಿಪ್ಪಿಟ್ಟು. ಇದನ್ನು ನಾವು ನಿಪ್ಪಿಟ್ಟು ಅಂತೀವಿ. ಇದನ್ನು ಮಸಾಲೆ ನಿಪ್ಪಿಟ್ಟು ಅಂತಲೂ ಕರಿಬೋದು ಅಥವಾ ಮದ್ದೂರು ವಡೆ ಅಂತಲೂ ಕರೀತಾರೆ. ಮದ್ದೂರು ವಡೆ ಅಂದರೆ ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಇದನ್ನು ಮಂದಕ್ಕೆ ಅಂದರೆ ದಪ್ಪ ಅಂದರೆ ತಿಕ್ಕಾಗಿ ಇದನ್ನು ಒತ್ತಿ ಮಾಡ್ತಾರೆ, ಎಣ್ಣೆಲಿ ಕರಿಯೋದು. ಈ ನಿಪ್ಪಿಟ್ಟು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಊಟಕ್ಕೆಲ್ಲ ನೆಂಚೋಕ್ಕೆ ಜೊತೆಲೆಲ್ಲ, ಮತ್ತು ಸಂಜೆ ಸ್ನ್ಯಾಕ್ಸ್ ಆಗಿ ಇದನ್ನು ತಿನ್ಬೋದು. ಇಲ್ಲಿ ನೋಡಿ ಇದನ್ನು ಕೋಡುಬಳೆ ಅಂತೀವಿ. ಬಳೆ ಟೈಪ್ ಇರೋದ್ರಿಂದ ಇದಕ್ಕೆ ಕೋಡುಬಳೆ ಅಂತ ಕರೀತಾರೆ. ಕೋಡುಬಳೆ ಈ ನಿಪ್ಪಿಟ್ಟನ್ನ ಯಾವ ಹಿಟ್ಟಲ್ಲಿ ಮಾಡ್ತೀವಿ ಅದೇ ಹಿಟ್ಟಲ್ಲಿ, ಅಂದರೆ ಆ ಮಸಾಲೆ ಎಲ್ಲ ಮಾಡಿ ಅಕ್ಕಿ ಪೌಡ್ರು ಮತ್ತು ಕಡಲೆ ಪುಡಿ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ಅದೇ ಹಿಟ್ಟನ್ನು ಇದಕ್ಕೂ ಉಪಯೋಗಿಸ್ಬೋದು. ಕೋಡುಬಳೆ ಮಾಡೋಕ್ಕೂ ಕೂಡ ತುಂಬ ಟೇಸ್ಟಾಗಿರ್ತದೆ ಕೋಡುಬಳೆ ನಿಪ್ಪಿಟ್ಟು. ಪ್ರತಿ ಹಬ್ಬದಲ್ಲೂ ಬೇಕೇ ಬೇಕು, ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಇದು ವಡೆ. ವಡೆ ಅಂತೂ ಹಬ್ಬಗಳಲ್ಲಿ ಖಂಡಿತ ಮಾಡಲೇಬೇಕು. ಅದರಲ್ಲೂ ಪಿತೃಪಕ್ಷ ಮಾಡ್ತಾಯಿದ್ದೀವಿ ಅಂದರೆ ಅಲ್ಲಿ ವಡೆನ ಮೇಯ್ನಾಗಿ ಮಾಡಲೇಬೇಕು. ಅದರಿಂದ ವಡೆನೂ ಕೂಡ ಮಾಡಿದ್ದು. ನೆಕ್ಸ್ಟ್ ಐಟಮು ಇದು ಕಜ್ಜಾಯ. ಕಜ್ಜಾಯ ಯಾರಿಗೆ ಇಷ್ಟ ಇಲ್ಲ ಹೇಳಿ? ತುಂಬ ಸ್ವೀಟಾದಂತಹ ಇದು ಅಕ್ಕಿಯಿಂದ ಮಾಡುವಂಥ ರೆಸಿಪಿ ತುಂಬ ತುಂಬ ಇಷ್ಟಪಡ್ತಾರೆ. ಈ ಕಜ್ಜಾಯನ ಮಾಡೋದು ಒಂದು ಟಫು ಕೆಲಸ ಅಂತಲೇ ಹೇಳ್ಬೋದು, ಅಷ್ಟು ಸುಲಭದ ಕೆಲಸ ಅಲ್ಲ. ಕಜ್ಜಾಯ ಇದನ್ನು ಪಾನಕ ತೆಗೆದು ಒಳ್ಳೆ ಹದವಾಗಿ ಮಾಡಬೇಕು ಅಂದರೆ ಇದಕ್ಕೆ ಕರಗತ ಆಗಿರಬೇಕು ಮತ್ತು ಎಲ್ಲ ತಿಳ್ಕೊಂಡಿರೋರು ಮಾಡೋಕ್ಕಾಗೋದು. ಇಲ್ಲಾಂದರೆ ಫುಲ್ ಎಲ್ಲ ಹಾಳಾಗಿ ಕಜ್ಜಾಯ ಮಾಡೋಕ್ಕೆ ಆಗಲ್ಲ, ಆ ರೀತಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ಐಟಮು ಕಜ್ಜಾಯ ಅಂತೂ ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಇಷ್ಟು ಐಟಮ್ ಜೊತೆಗೆ
ನೋಡಿ ಇದು ರವೆ ಹಪ್ಪಳ ಅಂತ. ಇದನ್ನು ಕೂಡ ಮೈದಾ ಹಿಟ್ಟಲ್ಲಿ ನಾದಿ ಪುರಿ ಥರ ಇದನ್ನು ಬೇಯಿಸ್ಕೊಂಡು ಅದರಲ್ಲಿ ಸಕ್ಕರೆ ಪುಡಿನ ಉದುರಿಸಿ ಮಾಡೋವಂಥದ್ದು ತುಂಬ ಚೆನ್ನಾಗಿರುತ್ತೆ. ರವೆ ಹಪ್ಪಳ ಅಂತೂ ನನ್ನ ಮಗಂಗಂತೂ ತುಂಬ ಇಷ್ಟ, ಅದಕ್ಕೆ ಅದನ್ನು ಕೂಡ ಮಾಡಿದರು. ತುಂಬ ಐಟಮ್ಗಳನ್ನ ನೋಡಿ ಇದು ಕಜ್ಜಾಯ ತುಂಬ ಟೇಸ್ಟಿಯಾಗಿರೋಂಥ ಫುಡ್ಡು. ಇವೆಲ್ಲ ವರ್ಷಕ್ಕೊಂದು ಸಲ ಎರಡು ಸಲ ಹಬ್ಬಗಳಲ್ಲಿ ಮಾಡ್ಕೊಂಡು ತಿನ್ನೋದು. ಅದರಿಂದ ಪ್ರತಿಯೊಂದು ಹಬ್ಬದಲ್ಲೂ ಮಾಡ್ತಾರೆ ಇದನ್ನು. ಜೊತೆಗೆ ನೋಡಿ ಹಬ್ಬದ ಸಂಭ್ರಮ ಅಂದರೆ
ಚೆನ್ನಾಗಿರುತ್ತೆ, ಎಲ್ರಿಗೂ ಖುಷಿಯಾಗುತ್ತೆ. ದೀಪಾವಳಿ ದಿನ ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಸಂಭ್ರಮ ಪಟ್ಕೊಂಡು ನೆಕ್ಸ್ಟು ಹಿರಿಯರಿಗೆ ಎಡೆ ಇಡೋಕ್ಕೆ ಅಂತ ಹೋದೋ. ಫಸ್ಟು ಮನೆಯಲ್ಲಿ ನಾವು ಎಡೆ ಇಡ್ತೀವಿ. ಫುಲ್ಲು ಮೂರು ಮನೆಯಿಂದ ಸೇರಿ, ಅಂದರೆ ನಮ್ಮ ಮಾವ, ಚಿಕ್ಕ ಮಾವ, ದೊಡ್ಡ ಮಾವ ಮೂರು ಜನ ಮನೆಯಿಂದ ಸೇರಿ ಒಟ್ಟಿಗೆ ಒಂದೇ ಹಳೆ ಮನೇಲಿ ವಾಸ ಮಾಡ್ತಿದ್ರಲ್ಲ ಅಜ್ಜ ಅಜ್ಜಿ, ಆ ಮನೇಲಿ ನಾವು ಎಡೆಯನ್ನು ಇಡೋದು. ಇಲ್ಲಿ ನೋಡಿ ಎಲ್ಲರೂ ಯಾರ್ಯಾರು ತೀರೋಗಿದ್ದಾರೆ ಎಲ್ರಿಗೂ ಒಂದೊಂದು ಬಾಳೆ ಎಲೆಯಲ್ಲಿ ಊಟನ ಎಲ್ಲ ಐಟಮ್ನು ಬಡಿಸಿ ಎಡೆನ ಇಟ್ಟಿರೋದು.
ಇದ್ರ ಜೊತೆಗೆ ನಾವು ಇಷ್ಟೊತ್ತು ತೋರಿಸಿರೋಂಥ ತಿಂಡಿಗಳನ್ನ ಇಡಬೇಕು. ದೋಸೆ ಮತ್ತು ಇಡ್ಲಿ, ಚಟ್ನಿ, ಪಲ್ಯ, ತುಪ್ಪ, ಹಾಲು, ಮೊಸರು ಪ್ರತಿಯೊಂದನ್ನು ಇಡಬೇಕು. ನೋಡು, ಈ ಎಡೆನ ನಾವು ತೋಟದ ಹತ್ರ ಎಡೆ ಇಡಬೇಕು, ಅಲ್ಲಿಗೆ ತಗೊಂಡೋಗೋಕ್ಕೆ ಜೋಡಿಸಿಟ್ಟಿರೋದು. ನೋಡಿ, ಇಷ್ಟು ಐಟಮ್ಗಳನ್ನ ಹಾಕಬೇಕು. ಜೊತೆಗೆ ಅಂಗಡಿಯಿಂದ ತಂದಂಥ ಪುರಿ, ಖಾರ, ಕಡಲೆಪುರಿ ಮತ್ತು ದಪ್ಪ ಖಾರ ಈ ಥರ ಐಟಮ್ಗಳನ್ನ ತಂದಿಡಬೇಕು. ಮತ್ತು ಎಲ್ಲ ಫ್ರೂಟ್ಸ್ಗಳು, ಎಲ್ಲ ಥರದ ಫ್ರೂಟ್ಸ್ಗಳು ಕೂಡ ಎಡೆಗೆ ಇಡಬೇಕು. ಇದೆಲ್ಲ ಆದಮೇಲೆ ಮನೆಯವರೆಲ್ಲ ಸೇರಿಕೊಂಡು ಹಿರಿಯರಿಗೆ ಪೂಜೆ ಮಾಡಿ, ಮನೆಯಲ್ಲೇ ಪೂಜೆ ಮಾಡಿ ನೆಕ್ಸ್ಟು ನಾವು ಈ ತಿಂಡಿ ಐಟಮ್ಗಳು ಜೊತೆಗೆ ಸ್ವಲ್ಪ ಊಟ ಅಂದರೆ ಅನ್ನ, ಸಾಂಬಾರು, ಪಲ್ಯ ಏನೇನು ಊಟ ಮಾಡಿದ್ದೋ ಜೊತೆಗೆ ಹಣ್ಣುಗಳು, ದೋಸೆ ಅದೆಲ್ಲ ತಗೊಂಡು ತೋಟದ ಹತ್ರ ಹೋಗ್ತೀವಿ. ತೋಟದಲ್ಲಿ ಇದನ್ನು ನೋಡಿ ವೀರ್ಗಲ್ಲು ಅಂತೀವಿ, ಎಲ್ಲರಿಗೂ ವೀರಗಲ್ಲು ಅಂದ್ಬಿಟ್ಟು ಸತ್ತೋರಿಗೆಲ್ಲ ಹೆಸರು ಹೇಳಿ ಒಂದೊಂದು ಕಲ್ಲನ್ನು ಹೊಯ್ಸಿ ಅವರಿಗೋಸ್ಕರ ಇಲ್ಲಿ ಎಡೆ ಇಡೋದು. ನೋಡಿ, ತುಂಬ ಮನೆಯಿಂದ, ತುಂಬ ಮನೆ ಅಂದರೆ ನಮ್ಮ ವಠಾರ ಅಂತ ಇರ್ತದೆ, ನಮ್ಮ ನಮ್ಮ ಅಣ್ಣ ತಮ್ಮಂದರು ಮನೆಗಳಿರ್ತಾರಲ್ಲ, ಐದಾರು ಮನೆ ಕುಟುಂಬದವರು ಇಲ್ಲಿ ಬಂದು ಎಲ್ಲರೂ ವೀರಗಲ್ಲಿಗೆ ಎಡೆ ಇಟ್ಟರು. ಇಲ್ಲಿ ತಾತ ಮುತ್ತಾತ ಅವರ ತಂಗಿ ತಮ್ಮ ಯಾರಾದರೂ ಸತ್ತಿರ್ತಾರಲ್ಲ ಅವ್ರಿಗೆಲ್ಲ ಒಂದೊಂದು ಕಲ್ಲನ್ನ ಇಟ್ಟು ಅವರಿಗೆ ಎಡೆಯನ್ನು ಪ್ರತಿ ಮನೇಲೂ ತಂದು ನಾವು ಅಷ್ಟು ಐಟಮ್ ಮಾಡಿದ್ವಲ್ಲ, ಮನೇಲೂ ಕೂಡ ಎಡೆ ಇಟ್ಟು ಮತ್ತು ಇಲ್ಲಿಗೂ ತಂದಿದ್ದು. ಮತ್ತು ಪ್ರತಿ ಮನೆಯಿಂದನೂ ಹೊಸ ಬಟ್ಟೆನ ತಂದು ಈ ಕಲ್ಲತ್ರ ಇಟ್ಟು ಪೂಜೆ ಮಾಡಿದ್ದು. ಮನೇಲೂ ಕೂಡ ಹೊಸ ಬಟ್ಟೆಗಳನ್ನ ಇಟ್ಟಿದ್ದು, ಅದನ್ನು ಮತ್ತೆ ನಾವುಗಳು ಹಾಕೋಬೋದು ಹೊಸ ಬಟ್ಟೆನ. ಇಲ್ಲಿ ನೋಡಿ ಹಸುಗೆ ತಿನ್ನಿಸಿದ್ರು, ಯಾಕಂದರೆ ಕಾಗೆಗೆ ಅಂತ ಬಿಟ್ಟಿದ್ದು. ಇದು ಕಾಗೆ ಇಷ್ಟೆಲ್ಲನೂ ತಿನ್ನಲ್ಲ ಬಂದು, ಕಾಗೆ ಒಂದು ಎರಡು ಬರ್ತವೆ ಅಷ್ಟೇ. ಯಾಕಂದರೆ ಮಧ್ಯಾಹ್ನ 3 ಗಂಟೆ 2 ಗಂಟೆ ಆಗುತ್ತೆ ಎಡೆ ಇಡೋ ಅಷ್ಟರಲ್ಲಿ. ಆವಾಗ ತುಂಬ ಬಿಸಿಲಿರುತ್ತೆ, ಬಿಸಿಲು ಟೈಮಲ್ಲಿ ಕಾಗೆಗಳು ಕಡಿಮೆ ಬರುತ್ತೆ. ಕಾಗೆ ತಿಂದಿಲ್ಲ ಅಂದ್ಬಿಟ್ಟು ಅದನ್ನು ವೇಸ್ಟ್ ಮಾಡಬಾರ್ದು, ಹಸುಗಳಿಗೆ ತಿನ್ನಿಸ್ತಾರೆ. ನೆಕ್ಸ್ಟು ನಾವು ಇದೆಲ್ಲ ಪೂಜೆ ಮುಗಿಸಿ ಮನೆ ಕಡೆ ಬಂದು ಮನೇಲಿ ಎಲ್ಲ ಅಡುಗೆ ಒಟ್ಟಿಗೆ ಅಡುಗೆ ಎಲ್ಲ ಮಾಡಿದ್ವಲ್ಲ, ಅಡುಗೆ ಎಲ್ಲ ರೆಡಿ ಇತ್ತು. ಮತ್ತು ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡು ಒಂದು ಇಬ್ಬರು ಮೂರು ಜನ ಬಡ್ಸೋಕ್ಕೆ ಅಂತ ನಿಂತ್ಕೊಂಡ್ರು. ಮತ್ತು ನಾವೆಲ್ಲ ಊಟಕ್ಕೆ ಕೂತ್ಕೊಂಡು ನೋಡಿ ಎಲ್ಲರೂ ಪ್ರತಿಯೊಂದು ಐಟಮ್ನು ನೀಟಾಗಿ ಬಡಿಸ್ತಾ ಬಂದರು. ಸಾಮೂಹಿಕವಾಗಿ ಹಬ್ಬ ಮಾಡೋದು ಮತ್ತು ಸಾಮೂಹಿಕವಾಗಿ ಹೀಗೆ ಒಟ್ಟಾಗಿ ಊಟ ಮಾಡೋದು ಅಂದರೆ ಅದೊಂದು ಅದರ ಅನುಭವನೇ ಬೇರೆ. ತುಂಬ ಖುಷಿ ಇರುತ್ತೆ, ತುಂಬ ನೆಮ್ಮದಿ ಇರುತ್ತೆ. ವರ್ಷಕ್ಕೊಂದ್ಸಲ ಈ ರೀತಿ ಎಲ್ಲ ಕುಟುಂಬದವ್ರ ಜೊತೆ ಸೇರಿ ಎಲ್ಲೆಲ್ಲೋ ಇರ್ತಾರೆ, ಮೈಸೂರು, ಬೆಂಗಳೂರು ಈ ಥರ ಸಿಟಿಗಳಲ್ಲಿ ವಾಸ ಮಾಡ್ಕೊಂಡಿರ್ತಾರೆ. ವರ್ಷಕ್ಕೊಂದ್ಸಲ ಹಬ್ಬಕ್ಕೆ ಅಂತ ಹಳ್ಳಿಗೆ ಬಂದು ಈ ರೀತಿ ಹಬ್ಬಗಳನ್ನ ಆಚರಿಸ್ಕೊಂಡು ಒಟ್ಟಿಗೆ ಊಟ ಮಾಡೋದ್ರಲ್ಲಿ ಒಂದೇನೋ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು. ನೋಡಿ, ಇವತ್ತು ಹಬ್ಬಕ್ಕೆ ಅಂತ ಸುಮಾರು ಐಟಮ್ ಮಾಡಿದರು. ನಾವು ಅಲ್ಲೇ ಟೈಮ್ ಆಗೋಗಿತ್ತು, 3:30 4 ಗಂಟೆ. ಎಡೆ ಎಲ್ಲ ಇಟ್ಟು ಬರುವಾಗ, ತೋಟದಿಂದ ಬರುವಾಗ ತುಂಬ ಸಮಯ ಆಗಿತ್ತು. ಹಾಗಾಗಿ ಆದರೂ ಕೂಡ ಹಬ್ಬದಲ್ಲಿ ಯಾವುದು ಮಿಸ್ ಮಾಡ್ದಂಗೆ ಹಾಕಿದಷ್ಟು ಐಟಮ್ನ ತಿನ್ನಬೇಕು ಅಂತ, ಸ್ವಲ್ಪನಾದ್ರೂ ಪರವಾಗಿಲ್ಲ, ಅದು ಪ್ರಸಾದ ಅಂತ ಇರುತ್ತೆ, ಪ್ರಸಾದನ ಯಾರು ಮಿಸ್ ಮಾಡಬಾರ್ದು, ಊಟ ಮಾಡಬೇಕು ಅಂತ.
ಎಲ್ಲರೂ ಒಟ್ಟಾಗಿ ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡು ಬಾಳೆದೆಲೆ ಬಡಿಸಿ ಏನೇನು ಐಟಮ್ ಮಾಡಿದರು ಎಲ್ಲನೂ ಒಂದೊಂದಾಗಿ ಬಡಿಸ್ತಾ ಬಂದರು. ವಡೆ, ಪಲ್ಯ, ಪಾಯಸ ಮತ್ತು ಚಿತ್ರಾನ್ನ, ಅನ್ನ, ಬೇಳೆ ಸಾಂಬಾರು, ಪಾಯಸ ಇತ್ತು, ಎಲ್ಲ ಸ್ವೀಟ್ ಐಟಮ್ ಇತ್ತು. ಮತ್ತು ಹಬ್ಬಕ್ಕೆ ಮಾಡಿದಂಥ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ಕರ್ಜಿಕಾಯಿ ಅದನ್ನು ಕೂಡ ಬಡಿಸಿದ್ರು ಬೇಕಾದವ್ರಿಗೆ. ಮಕ್ಕಳು, ದೊಡ್ಡೋರು, ಚಿಕ್ಕೋರು, ವಯಸ್ಸಾದವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಊಟ ಮಾಡಿದ್ರು, ತುಂಬ ಖುಷಿಪಟ್ಟು.
ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಿ, ಪ್ಲೀಸ್ skanda Creaters ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಸ್ಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಇದಲ್ಲದೆ ಇನ್ನೂ ಹಲವಾರು ವೀಡಿಯೋಸ್ಗಳು, ಹಳ್ಳಿ ಅಡಿಗೆ ವೀಡಿಯೋಸ್ಗಳು, ಹೆಲ್ತಿ ರೆಸಿಪಿಗಳು ಕೂಡ ನಮ್ಮ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಖಂಡಿತ ನಮ್ಮ ಚಾನಲ್ನ ಆದಷ್ಟು ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಕೇಳ್ಕೊತಾ, ಹೊಸದಾಗಿ ನೋಡೋರು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ನೆಕ್ಸ್ಟು ನಾವು ಈ ಊಟದ ಸಂಭ್ರಮವನ್ನು ಮುಗಿಸ್ತಾ ಬಂದು ಒಂದೊಂದಾಗಿ ಐಟಮು, ಎಲ್ಲ ರೀತಿಯ ಐಟಮು ಇತ್ತು. ಎಲ್ಲ ಊಟ ಎಲ್ಲ ಆದಮೇಲೆ ಪ್ರತಿಯೊಬ್ಬರು ಕೂಡ ಜೊತೇಲಿ ಒಂದಷ್ಟು ಹೊತ್ತು ಕೂತಿ ಮಾತಾಡ್ದು. ನೋಡಿ, ಸಿಟೀಲಿ ಇರ್ತಾರೆ, ಎಲ್ಲೆಲ್ಲೋ ಇರ್ತೀವಿ, ಮೈಸೂರು, ಬೆಂಗಳೂರು, ಕೆಲಸ ಹುಡಿಕೊಂಡು ಅಂತ ಹಳ್ಳಿ ಬಿಟ್ಟು ಎಷ್ಟೋ ದೂರಕ್ಕೆ ಹೋಗಿರೋರೆಲ್ಲ ಹಬ್ಬ ಅಂದಾಗ ಒಂದು ಕಡೆ ಬಂದು ಸೇರಿ ಇಲ್ಲಿ ಎಲ್ಲ ಜೊತೇಲಿ ಪೂಜೆ ಮಾಡಿ ಹಿರಿಯರಿಗೆ ಆಶೀರ್ವಾದ ತಗೊಂಡು ಒಟ್ಟಾಗಿ ಹೀಗೆ ಅಡುಗೆ ಮಾಡಿಕೊಂಡು ಊಟ ಮಾಡ್ತೀವಲ್ಲ, ಇದು ಸ್ವರ್ಗಕ್ಕೂ ಮಿಗಿಲು ಅಂತಲೇ ಹೇಳ್ಬೋದು. ಇಂಥ ಸಂದರ್ಭಗಳು ಪ್ರತಿ ವರ್ಷವೂ ಬರ್ತಾನೆ ಇರಲಿ ನಮ್ಮ ಬಾಳಲ್ಲಿ. ಪ್ರತಿಯೊಬ್ಬರಿಗೂ ಇದರ ಅನುಭವ ಆಗಿರುತ್ತೆ. ನೋಡಿ, ಇಂಥ ಅನುಭವಗಳನ್ನ ಬಂದರೆ ನಿಮ್ಮ ಲೈಫಲ್ಲಿ ಖಂಡಿತ ಮಿಸ್ ಮಾಡ್ಕೋಬೇಡಿ. ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂಥ ಸಂದರ್ಭಗಳು ಇದು. ಹಬ್ಬ ಹರಿದಿನಗಳಲ್ಲಿ ಆದಷ್ಟು ನಿಮ್ಮ ಊರುಗಳಿಗೆ ಹೋಗಿ ಎಲ್ಲರೊಟ್ಟಿಗೆ ಹೀಗೆ ಹಬ್ಬ ಆಚರಿಸಿ, ಒಟ್ಟಿಗೆ ಊಟ ಮಾಡಿ, ಒಟ್ಟಿಗೆ ಸಂಭ್ರಮ ಪಡಿ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಜೀವನದಲ್ಲಿ ಎಷ್ಟೋ ಜಂಜಾಟಗಳನ್ನ ನಾವು ಇಟ್ಕೊಂಡು ಜೀವನ ಮಾಡ್ತಾ ಇರ್ತೀವಿ. ಪ್ರತಿದಿನ ಎದ್ದರೆ ಅದೇ ಕೆಲಸ, ಅದೇ ಟೆನ್ಷನ್ಗಳು ಪ್ರತಿಯೊಬ್ಬರ ಜೀವನದಲ್ಲಿ ಇದ್ದೇ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಖಂಡಿತ ಮಿಸ್ ಮಾಡ್ಕೋಬಾರ್ದು. ಯಾಕಂದರೆ ಸಮಯ ಅನ್ನೋದು ಯಾವಾಗಲೂ ಹಿಂದೆ ಚಲಿಸಲ್ಲ, ಮುಂದೆ ಚಲಿಸ್ತಾ ಇರುತ್ತೆ. ಅದೇ ಸಮಯ ಮತ್ತೆ ತಿರುಗಿ ಬರೋದಿಲ್ಲ. ಇರೋ ಸಮಯನ ಉಪಯೋಗಿಸ್ಕೊಂಡು ನಮ್ಮ ಗುರು ಹಿರಿಯರು ಹಿಂದಿನಿಂದ ಏನು ಆಚಾರ ವಿಚಾರ ಸಂಪ್ರದಾಯಗಳನ್ನ ಆಚರಿಸ್ಕೊಂಡು ಬಂದಿದ್ದಾರೆ, ಅದನ್ನು ಕೂಡ ನಾವು ಮುಂದುವರಿಸ್ಕೊಂಡು ಹೋಗಬೇಕು. ನಮ್ಮ ನಾಡು ನುಡಿ ಸಂಪ್ರದಾಯ ಸಂಸ್ಕೃತಿಯನ್ನು ನಾವು ಮರಿಬಾರ್ದು ಅಂತ ಹೇಳ್ತಾ ನಮ್ಮನೆ ದೀಪಾವಳಿ ಆಚರಣೆ ಈ ರೀತಿ ಇತ್ತು. ನೀವುಗಳು ಕೂಡ ಹಬ್ಬ ಆಚರಣೆನ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಾನು ಇಷ್ಟೊತ್ತು ಹೇಳಿರೋಂಥ ವಿಡಿಯೋದಲ್ಲಿ ಯಾವುದಾದ್ರೂ ತಪ್ಪಿದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಾನು ಮುಂದಿನ ಸಲ ವಿಡಿಯೋ ಮಾಡುವಾಗ ಅದನ್ನು ತಿದ್ಕೊತೀನಿ. ನೋಡಿ, ಅಜ್ಜಿ ಮೊಮ್ಮಕ್ಕಳು, ಅಜ್ಜಿ ತಾತ ಮೊಮ್ಮಕ್ಕಳುಗಳೆಲ್ಲ ಸೇರೋದೇ ವರ್ಷಕ್ಕೊಂದು ಸಲ. ಈಗಿನ ಮಕ್ಕಳು ಫಾಸ್ಟ್ ಲೈಫಲ್ಲಿ ಹಳ್ಳಿಗೆ ಬರೋದು, ಅಜ್ಜಿ ತಾತನ ಜೊತೆ ಆಟ ಆಡೋದೆಲ್ಲ ಕಡಿಮೆ ಆಗೋಗಿದೆ. ಆದರೂ ಕೂಡ ನನ್ನ ಮಗ ಅವ್ರ ಅಜ್ಜಿ ಜೊತೆ ಕೇರಮೆಲ್ಲ ಆಟಾಡಿ ಸಂಭ್ರಮ ಪಟ್ಟ.
ನಮ್ಮನೆ ದೀಪಾವಳಿ ಇಷ್ಟ ಆಗಿತ್ತು, ನಿಮ್ಮನೆ ದೀಪಾವಳಿ ಹೇಗಿತ್ತು ಅಂತ ತಿಳಿಸಿ ಹೇಳಿ. ಬೆಳಕಿನ ಹಬ್ಬ ದೀಪಾವಳಿ, ನಿಮ್ಮ ಮನಸ್ಸು ಮತ್ತು ಮನೆಯಲ್ಲಿ ಬೆಳಕನ್ನು ಯಾವಾಗಲೂ ಚೆಲ್ತಾ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯ ತಿಳಿಸ್ತಾ,
ನಮ್ಮ ಈ skanda Creaters ಚಾನಲ್ನ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋಸ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.